Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಈ ನೇತಾಜಿ ಶಾಲೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಂಸ್ಥಾಪಕರು ಬಹುಶಃ ಅದೇನು ಗಳಿಸಿದ್ರು, ಅದೇನು ಅವರಿಗೆ ಸಮಾಧಾನ ಸಿಕ್ತು, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಈ ಶಾಲೆ ಅವತಾರ ನಿಮಗೆ ತೋರಿಸ್ತೀನಿ. ಭಾಳಷ್ಟು ಹೆಚ್ಚಿನ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ. ಬಹುಶಃ ಅಷ್ಟೇ ಅಲ್ಲ, ಇವತ್ತು ಈ ಸುತ್ತಮುತ್ತ ಗ್ರಾಮೀಣ ಭಾಗದಲ್ಲಿ ಭಾಳಷ್ಟು ಕಡುಬಡತನ ಇರ್ತಕ್ಕಂಥ ಒಂದು ಗ್ರಾಮಗಳು ಭಾಳಷ್ಟು ಕಣ್ಣಿಗೆ ಕಾಣುತ್ತೆ. ಇಂಥ ಒಂದು ಸುತ್ತಮುತ್ತ ಭಾಳ ಬಡವರಿರ್ತಕ್ಕಂಥ ಒಂದು ಗ್ರಾಮದ ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ಇವರು ವಿದ್ಯಾದಾನ ಮಾಡ್ತಕ್ಕಂಥದ್ದು. ಈ ಕಂಪ್ಲಿ ಭಾಗದಲ್ಲಿ ಈ ದೇವಲಾಪುರ ಚಿಕ್ಕ ಗ್ರಾಮದಲ್ಲಿ ನೇತಾಜಿ ಒಂದು ಕಿರಿಯ ಪ್ರಾಥಮಿಕ ಶಾಲೆ.
ಪರವಾಗಿಲ್ಲ ರೀ, ಎಜುಕೇಷನು ಚೆನ್ನಾಗೈತಿ, ಟೀಚರ್ಸು ಚೆನ್ನಾಗಿದ್ದಾರೆ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಹುಡುಗರು ಕೂಡ ಒಳ್ಳೆ ಚೆನ್ನಾಗಿ ಓದಕತ್ತಾರ ಇಲ್ಲಿ.
ಹ್ಞೂ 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 ಯಾರು ಇದಕ್ಕೆ ಸಂಸ್ಥಾಪಕರು? ಯಾರ್ದು ಶಾಲೆ, ಯಾರ್ದು ಸರ್ ಇದು?
ಕೆ ಶಿವಕುಮಾರ್ ಅಂತೇಳ್ರಿ, ಅವರು ಸಂಸ್ಥಾಪಕರು ಸ್ಕೂಲ್ಗೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಎಲ್ಲ ಸ್ಕೂಲಿನ ಬಗ್ಗೆ ಭಾಳ ಹಚ್ಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋಗಕತ್ತಿದ್ರು ಅವರು. ಹಂಗಾಗಿ ಸಂಸ್ಥೆನೂ ಚೆನ್ನಾಗಿ ನಡೆಯಕತ್ತೈತ್ರಿ.
ಮಕ್ಕಳು ಬಿಡ್ಬೇಕಂದ್ರೆ ಬೈಕ್ಲಿದ್ದ ಬಂದು ಬಿಟ್ಟು ಕರ್ಕೊಂಡು ಹೋಗಕ್ಕಾಗಲ್ಲ ಸರ್. ಇವರೇ ವೆಹಿಕಲ್ ಬಿಟ್ಟಿದ್ದಾರೆ. ಇನ್ನೂ ಒಂದು ಏನಂದ್ರೆ ನಮಗೆ ನಾವು ಎರಡು ಸಾವಿರ ಕೊಟ್ಟರು ಫೀಸ್ಗೆ ಕ ತಗೊಳ್ತಾರೆ, ಐದು ಸಾವಿರ ಕೊಟ್ಟರು ತಗೊಳ್ತಾರೆ. ಇಷ್ಟೇ ಕಟ್ಟಿ ಇವತ್ತೇ ಕಟ್ಬೇಕಂತೇನು ನಮಗೆ ಒಂಥರ ಮಕ್ಕಳ ಮೇಲೇನು ಗೊಂದಲ ಇಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಇವತ್ತು ನಾವು ನಮ್ಮ ಮಕ್ಕಳದು ಪಾಸ್ ಆಗಿನ ಐದು ಸಾವಿರ ಬ್ಯಾಲೆನ್ಸ್ ಐತಿ, ಈಗಿನ ಕಟ್ಟಿ ಇಸ್ಕೊಂಡು ಹೋಗೋಣ ಅಂತ ಬಂದೀನಿ. ಆದ್ರೆ ನಾವು ಇಲ್ಲಿ ದುಡ್ಡಿಗೆ ವ್ಯಾಲ್ಯೂ ಇಲ್ಲ. ಫಸ್ಟ್ ಎಜುಕೇಷನ್ ಮುಗಿದ ಮೇಲೆ ದುಡ್ಡಿಗೆ ವ್ಯಾಲ್ಯೂ ಇಲ್ಲಿ.
ಹ್ಞೂ ಹ್ಞೂ
ಅವ್ರು ಎಜುಕೇಷನ್ ಮುಗಿದ ಮೇಲೆ ನಿಮ್ಮ ಆದಷ್ಟು ಕೊಟ್ಟವರಪ್ಪ ಎಲ್ಲ. ನಾವು ರೈತರ ಮಕ್ಕಳು ಸರ್, ಇಲ್ಲಿ ದಿನ ಬೆಳಕರ್ದ್ರ ನಾವು ದುಡ್ಡೇನು ನಮ್ಮ ತಕ್ಕ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸ್ಕೂಲ್ ಇರೋದ್ರಿಂದ ನಮಗೆ ಹೆಲ್ಪ್ ಆಗೈತೆ ಸರ್. ನಮ್ಮ ಅಣ್ಣನ ಮಕ್ಕಳು ಇಬ್ಬರೂ ಈಗ ಒಬ್ಬರು ಮೊರಾರ್ಜಿ ಪಾಸ್ ಆಗಿದ್ದಾರೆ ಸರ್, ಇನ್ನೊಬ್ಬರು ನಂದಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತೇಳಿ ಅಲ್ಲಿ ಹೋಗಿದ್ದಾರೆ. ನಮಗೆ ನಾನು ಒಂದು ವಿದ್ಯಾರ್ಥಿನೇ, ನಮ್ಮೂರಲ್ಲಿ ಓದ್ಬೇಕಾದ್ರೆ ಮೊರಾರ್ಜಿ ಗೊತ್ತಿಲ್ಲ, ನವೋದಯ ಗೊತ್ತಿಲ್ಲ, ಪರಿಶಿಷ್ಟ ಜಾತಿ ಎಕ್ಸಾಮ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಾವೇನಪ್ಪ ಸುಮ್ಮನೆ ಶಾಲೆಗೆ ಹೋಗ್ಬೇಕಾ ಬರ್ಬೇಕಾ, ಬರ್ತಿದ್ವಿ ಓದ್ತಿದ್ವಿ ಸರ್ ಅಷ್ಟೇ. ಈ ಸ್ಕೂಲ್ ಆಗಿರೋದ್ರಿಂದ ಭಾಳ ಹೆಲ್ಪ್ ಆಗಿದೆ ಸರ್ ನಮಗೆ.
ಹ್ಞೂ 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 ಬಡ ಕುಟುಂಬದಲ್ಲಿರ್ತಕ್ಕಂಥ ಸಹ ಶಿಕ್ಷಕರು ಇಲ್ಲಿ ಮಕ್ಕಳಿಗೆ ಬೋಧನೆ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಬಹುಶಃ ಇಲ್ಲಿ ಒಂದು ವಿಶೇಷತೆ ಏನಂದ್ರೆ, ಈ ಒಂದು ನೇತಾಜಿ ಶಾಲೆಯಲ್ಲಿ ಬಹುಶಃ ಈ ಸಂಸ್ಥಾಪಕರು ಒಂದು ಸಂಸ್ಕಾರ ಇಟ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಈ ಶಾಲೆಯಲ್ಲಿ ಇರ್ತಕ್ಕಂಥದ್ದು ಈ ಭಗವಂತ ಬಹುಶಃ ಇವರ ಒಂದು ಏನು ಸಂಸ್ಥಾಪಕರ ತಂದೆಯವರು ಇವರು.
ಬಟ್ ಸಾರ್ ಅವರ ಬಗ್ಗೆ ಕೂಡ ನಾವು ತಿಳ್ಕೊಂಡಿದ್ವಿ. ಸಾರ್ ಅವರು ಒಳ್ಳೆಯವರು, ಈಗ ಬಡವ್ರ ಮಕ್ಕಳಿಗೆ ಹೆಲ್ಪ್ ಮಾಡ್ತಾರೆ, ಟೀಚರ್ಸಿಗೆ ಯಾ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ, ಪ್ರಾಬ್ಲಮ್ ಏನಿರಲ್ಲ. ಈಗ ಆ್ಯಸ್ ಎ ಲೇಡಿ ಟೀಚರಾಗಿ ಬರ್ತಾ ಇದ್ವಿ ಅಂದರೆ ನಾವು ಕೂಡ ಎಲ್ಲ ಥಿಂಕ್ ಮಾಡೇ ಬರ್ತೀವಿ. ಅಲ್ಲಿ ಓನರ್ ಹೆಂಗಿರ್ತಾರೆ, ಹೆಂಗೆ ಫ್ಯಾಕಲ್ಟಿ ಹೆಂಗಿರುತ್ತೆ ಏನು ಅಂತ ನಾವೆಲ್ಲ ಥಿಂಕ್ ಮಾಡ್ತೇವೆ. ಎಲ್ಲ ಪಾಸಿಟಿವ್ ಪಾಸಿಟಿವ್ ಮಾತಾಡಿದ್ರು ಸರ್. ಎಲ್ಲ ಸಾರ್ ಬಗ್ಗೆ ಆಗಲಿ ಪಾಸಿಟಿವೇ ಬಂತು, ಇದು ಸ್ಕೂಲ್ ಬಗ್ಗೆ ಆಗಲಿ ಪಾಸಿಟಿವ್ ಬಂದಿದೆ.
ಹ್ಮ್ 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 ಹ್ಮ್
ಸೊ ಅದಕ್ಕಾಗಿ ಇಲ್ಲಿ ನಮಗೆ ಅನುಕೂಲ ಆಗುತ್ತೆ ಅಂತ ನಾವು ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಇಲ್ಲಿ ನೀವು ಶಾಲೆನ ಅಬ್ಸರ್ವ್ ಮಾಡಲಿಕ್ಕೆ
ಇಲ್ಲಿ ಶಾ ಶಿವಕುಮಾರ್ ಸರ್ ಇದ್ದಾರಲ್ಲ, ಸಂಸ್ಥಾಪಕರು ಇದ್ದಾರಲ್ಲ ಸಾರು, ಸಾರ್ ಅವರ ತಾಯಿಯವ್ರು ಬರ್ತಿದ್ದಾರೆ, ಸಾರ್ ಅವ್ರ ಮಿಸಸ್ ಅವ್ರು ಬರ್ತಿದ್ದಾರೆ.
ಹ್ಮ್ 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 ಎದಕ್ಕೆ ಬರ್ತಾರೆ ಅವರು?
ಹ್ಞೂ ಅವರೆಲ್ಲ ಮಕ್ಳ ಬಗ್ಗೆ ಎಲ್ಲ, ಸ್ಕೂಲ್ ಬಗ್ಗೆ ಎಲ್ಲ ನೋಡ್ಕೊಂಡು ಅದ್ರ ಬಗ್ಗೆ ಅವ್ರ ಮಕ್ಳ ಬಗ್ಗೆ ಎಲ್ಲ ಕೇರ್ ತಗೊಳಕ್ಕಾಗಿ ಸ್ವಲ್ಪ ಅವರ ತಾಯಿಯವರಂತೂ ನಮಗೆ ಟೆನ್ ಡೇಸ್ ಆಯ್ತು ಸರ್ ಬಂದಿದ್ದು, ನನಗೆ ಗೊತ್ತೇ ಇರಲಿಲ್ಲ ಅವರು ತಾಯಿಯವರು ಅವ್ರ ಅಮ್ಮರು ಅಂತ.
ಹ್ಮ್ ಹ್ಮ್
ಅಂತಂದರೆ ಅವರು ಮಕ್ಳ ಬಗ್ಗೆ ಎಲ್ಲ ಓಡಾಡ್ತಂದ್ರೆ ಇವರೆಲ್ಲ ಆಯಗಳು ಎಲ್ಲರೆಲ್ಲ ಓಡಾಡ್ತಾರಲ್ಲ, ಅವ್ರ ಜೊತೆಗೆ ಅವರು ಇನ್ವಾಲ್ವ್ ಆಗಿ ಓಡಾಡ್ತಾ ಇರ್ತಾರಲ್ಲ ಸರ್, ಹಂಗಾಗಿ ನನ್ಗೆ ಗೊತ್ತೇ ಆಗಲಿಲ್ಲ ಅವ್ರ ಮ್ಯಾ ಸಾರ್ ಅವ್ರ ತಾಯಿ ಅಂತಲೇ ಗೊತ್ತಾಗಲಿಲ್ಲ ನಮಗೆ.
ಹ್ಮ್ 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 ಹ್ಮ್
ಚಿಕ್ಕ ಮಕ್ಳಿಗೆ ಊಟ ಮಾಡೋಕೆ ಬಂದಿಲ್ಲ ಅಂದ್ರೂ ಅವ್ರು ಮಾಡಿಸ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ವಾಶ್ರೂಮಿಗೂ ಕರ್ಕೊಂಡು ಹೋಗ್ತಾರೆ. ಸೊ ತುಂಬ ಹೆಲ್ಪ್ ಮಾಡ್ತಾರೆ ಸರ್. ಮೊನ್ನೆ ನಾವು ಮನೆ ಟೀಚರ್ಸ್ ಎಲ್ಲ ಸ್ಕೂಲವ್ರು ಹೋಗೋವರೆಗೂ, ಎಲ್ಲ ಮಕ್ಕಳು ಹೋಗೋವರೆಗೂ, ಟೀಚರ್ಸ್ ಹೋಗೋವರೆಗೂ ಇರ್ತಾರೆ. ನಾವೆಲ್ಲರೂ ಹೋದ್ಮೇಲೆ ಅವ್ರ ಸರ್ ಅವ್ರ ತಾಯಿಯವ್ರು ಹೋಗ್ತಾರೆ sir.
First of all teachers ಬಗ್ಗೆ ಕೇಳ್ತಾರೆ ಸರ್, ಏನು ಹೇಳ್ತಾ ಇದ್ದೀರಿ, ಹೆಂಗೆ ಹೇಳ್ತಾ ಇದ್ದೀರಿ, ಹುಡುಗರು ಹೆಂಗಿದ್ದಾರೆ, ಹೆಂಗೆ ಡೆವಲಪ್ ಆಗ್ತಿದ್ದಾರೆ ಅಂತ.
ಹ್ಮ್ ಹ್ಮ್
ನೆಕ್ಸ್ಟ್ ಪ್ರೀವಿಯಸ್ ಇದ್ದವರು ಡಲ್ ಇದ್ದವರು ಇವಾಗ ಏನಾದರೂ ಇಂಪ್ರೂವ್ ಆಗ್ಯಾರ, ಅವ್ನ ಹೆಂಗೆ ಇಂಪ್ರೂವ್ ಮಾಡಿಸಿರಿ ಅಂತ ಮೆಥಡ್ನು ಕೇಳ್ತಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಮೆಥಡ್ ಫಾಲೋ ಆಗಿರಿ ನೀವು, ಹೆಂಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಿ, ಹೆಂಗೆ ಡೆವಲಪ್ ಆಗ್ಯಾನ ಅವನು, ಸ್ಕೋರ್ ಏನಾದರೂ ಇನ್ಕ್ರೀಸ್ ಆಗುತ್ತಾ ಹೋದ ಸರಿ ಎಕ್ಸಾಮ್ಗೆ ಈ ಸರಿ ಎಕ್ಸಾಮ್ಗೆ ಅಂತ ನೋಡ್ತಾರೆ ಸರ್ ಅವ್ರು.
ಹ್ಮ್ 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 ಹ್ಮ್
ಫೀಸ್ ಬಗ್ಗೆ ಕೇಳಲ್ಲ ಸರ್ ಅವರು, ಮಾರ್ಕ್ಸ್ ಬಗ್ಗೆನೇ ಕೇಳೋದು, ಇಂಪ್ರೂವ್ ಆಗ್ಯಾರ ಇಲ್ಲ ಹುಡುಗರು ಅಂತ ಕೇಳಿ.
ಹ್ಮ್ ಹ್ಮ್ ಪೂರಾ ಡಲ್ ಇರ್ತಕ್ಕಂಥ ಮಕ್ಕಳು ಅವ್ರ ಕಣ್ಣಿಗೆ ಸಿಕ್ತು, ಆ ಥರ ಲಿಸ್ಟ್ ಸಿಕ್ತು, ಏನು ಮಾಡ್ತಾರೆ?
ಹ್ಞೂ ಸರ್. ಇಲ್ಲ ಸರ್, ಕರ್ದಾರೆ ಸರ್. ಕರೆದು ಏನು ನಿನ್ನ ಪ್ರಾಬ್ಲಮ್ ಅಂತಲೂ ಮಾತಾಡ್ತಾರೆ ಸರ್ ಅವ್ರು ಪರ್ಸ್ನಲ್ ಆಗಿ. ನಾವು ಹೇಳ್ತೀವಿ ಸರ್, ಸ್ವಲ್ಪ ಪೂರ ಡಲ್ ಇದ್ದಾರೆ ಸರ್, ನೀವು ಒಂದು ಮಾತಾ ಮಾತಾಡ್ರಿ ಅವ್ರ ಹುಡುಗರ ಹತ್ರ, ಎದಕ್ಕೆ ಡಲ್ ಇದ್ದಾರೆ, ಏನು ಪ್ರಾಬ್ಲಮ್ ಅವ್ರ ಹತ್ರ ನಾವು ಕೇಳ್ತೀವಿ ಸರ್. ಸಾರ್ ಹತ್ರನೂ ಕರ್ಕೊಂಡ್ಬಂದು ತೋರಿಸು ಏನು ಪ್ರಾಬ್ಲಮ್ ಅಂತಲೂ ಕೇಳ್ತೀವಿ ಸರ್. ಅವ್ರು ಕೇಳಿದ್ಮೇಲೆ ಸ್ವಲ್ಪ ಐಡಿಯಾ ಕೊಡ್ತಾರೆ, ಈ ಥರ ಮಾಡಿರಿ ಓದಬೇಕು ನೀವು ಅಂತ ಒಂದು ಕೌನ್ಸ್ಲಿಂಗ್ ಕೊಡ್ತಾರೆ ಸರ್ ಅವರು.
ನಾನು ನಮ್ಮ ಮಕ್ಕಳನ್ನ ಸೇರಿಸ್ಬೇಕು.
ನೀವು ನೋಡಿರಿ ಸರ್, ಎಜುಕೇಷನ್ ಯಾವ ಥರ ಇದೆ, ಸರ್ಸ್ ಎಲ್ಲರು ಯಾವ ಥರ ಇದ್ದಾರೆ, ಟೀಚಿಂಗ್ ಯಾವ ಥರ ಇದೆ ಅಂತ ನೋಡಿ ಅಡ್ಮಿಷನ್ ಮಾಡಿಸ್ರಿ ಸರ್.
ಹ್ಞೂ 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 ಅಂದರೆ ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಬೇರೆ ಕಡೆ ಹೋಗಿ ಏನಾದರೂ ಒಂದಿಷ್ಟು ಅವಕಾಶ ತಕ್ಕಂಥ ಏನಾದ್ರು ಮಕ್ಕಳಿದಾವ?
ಹಾಂ ಸರ್, ಇದೆ ಸರ್. ಮುರಾರ್ಜಿಯಲ್ಲಿ ಭಾಳ ಜನ ಸೆಲೆಕ್ಟ್ ಆಗಿದ್ದಾರೆ ಸರ್ ಇಲ್ಲೇ.
ಹ್ಞೂ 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 ಯಾಕೆ ಸೆಲೆಕ್ಟ್ ಆದರೂ ಆಗ್ಬಾರ್ದಾಗಿತ್ತಲ್ಲ?
ಹಾಂ ಸರ್. ಎಜುಕೇಷನ್ ಚೆನ್ನಾಗಿದೆ ಅಂತ ಸರ್.
ಯಾರು ಹೇಳಿದ್ದು ಎಜುಕೇಷನ್ ಚೆನ್ನಾಗಿದೆ ಅಂತ? ನೀವು ಹೇಳಿದ್ರೆ ಹಂಗಲ್ಲ.
ಮುರಾರ್ಜಿ ಸೆಲೆಕ್ಟ್ ಆಗಿದಾಗ ಪಾಸಾಗಿ ಪರ್ಸೆಂಟೇಜ್ ನೈಂಟಿ ಏಯ್ಟಿ ಆಗಿ ತೆಗ್ದಾಗ ಗೊತ್ತಾಗುತ್ತಲ್ಲ ಸರ್.
ಹ್ಞೂ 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 ಹ್ಞೂ
ಬೇರೆ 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 ಸ್ಟೇಟ್ಸ್ಗೆಲ್ಲ ಹಂಗೆ ಹೋಗ್ತಾರಲ್ಲ ಸರ್ ಮಕ್ಳು, ಅವಾಗ ಗೊತ್ತಾಗುತ್ತಲ್ಲ ಸರ್.
ಯಾರು ಕಾರಣ ನೈಂಟಿ ಏಯ್ಟ್ ಪರ್ಸೆಂಟ್ ತೆಗಿಬೇಕಂದ್ರೆ ಮಗು ಯಾರು?
ಟೀಚರ್ಸೇ ಸರ್, ಟೀಚರ್ಸಿಂದನೇ ಸರ್ ಅದು ಸಾಧ್ಯ ಆಗಿರೋದು.
ಹ್ಞೂ
ನಿಮ್ಗೆ ಸೆಕೆಂಡ್ ಫಸ್ಟ್ ಸ್ಟ್ಯಾಂಡರ್ಡ್ ಒಳಗೆ ಎಲ್ಲ ಕಲ್ತಿರ ಹೌದಿಲ್ಲ? ಆ ಇಂದ ಲಾವರೆಗೂ ಆ ಆ ಇ ಈ ಉ ಊ ಎಲ್ಲ ಬರ್ತಾವ ಹೌದಿಲ್ಲ? ನೆಕ್ಸ್ಟ್ ಕನ್ನಡ ಒತ್ತಕ್ಷರಗಳು ಕ ಒತ್ತು ಕ, ಖ ಒತ್ತು ಕ ಇಂದ ಲಾ ಒತ್ತು ಳವರೆಗೂ ಬರಿಬೇಕು. ನೆಕ್ಸ್ಟ್.
ಬೇರೆ ಸ್ಕೂಲ್ಗೆ ಹೋದ್ರೆ ಕಂಪಲ್ಸರಿ ಫೀಸ್ ಕಟ್ಟಲೇಬೇಕು ಸರ್. ಆ ಥರ ಏನಿಲ್ಲ, ಅಡ್ಮಿಷನ್ ಸಾಕು, ಆಮೇಲೆ ಬೇಕಂದ್ರೆ ಫೀಸೇ ಕಟ್ಟಲ್ಲ ಸರ್.
ಹ್ಞೂ
ಸಾಕು ಮೊರಾರ್ಜಿ ಆಯ್ತಾರೆ. ಐದನೇ ಕ್ಲಾಸ್ ಹುಡುಗರು ಭಾಳ ಜನ ಟಿ ಸಿ ಕೇಳಕ್ಕೆ ಬರ್ತಾರೆ ಸರ್. ಆ ಥರ ಟಿ ಸಿ ಕೊಡಂಗಿಲ್ಲ ಸರ್. ಈಗ ಡಲ್ಲಿರೋ ಹುಡುಗರ್ನು ಕೇಳ್ತಾರೆ ಬಂದು, ಬೇಡ ಇದೊಂದು ವರ್ಷ ನೋಡ್ರಿ ಇಂಪ್ರೂವ್ ಆಗ್ತಾರೆ ಹುಡುಗರು, ಇಂಪ್ರೂವ್ ಆಗ್ತಾರೆ, ಪಾಸ್ ಆದರೆ ಹತ್ತನೇ ಕ್ಲಾಸ್ವರ್ಗೆ ಹೆಲ್ಪ್ ಆಗ್ತತೆ ನಿಮಗೆ ಅಂತಂದೇಳಿ ಅವ್ರ ಪೇರೆಂಟ್ಸ್ಗೆ ಭರವಸೆ ಕೊಡ್ತಾರೆ ಸರ್.
ಫಸ್ಟ್ ಅ ಆ ಇ ಕ ಖ ಕಿ ಕಿ ಆ ಥರ ಕಲಿಸ್ತೀನಿ ಸರ್. ಒತ್ತಕ್ಷರಗಳು ಯಾವ ಥರ ಹೇಳಬೇಕು, ಆಮೇಲೆ ಫ್ರೂಟ್ಸು ಫ್ಲವರ್ಸ್ ಅಂಥವೆಲ್ಲ ಅವರಿಗೆ ನಾಲೆಡ್ಜ್ ಇರಲಿ ಅಂತ ಅವನ್ನೂ ಹೇಳ್ಕೊಡ್ತೀನಿ ಸರ್.
ಹ್ಞೂ
ಕಲರ್ಸ್ ನೇಮ್ಸು ಅವೆಲ್ಲ ಆದಮೇಲೆ ನೆಕ್ಸ್ಟು ಏನು ಸರ್ ಸಬ್ಜೆಕ್ಟ್ ಮಾಡ್ತೀನಿ ಸರ್.
ಹ್ಞೂ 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 ಟೀಚರ್ಸ್ ಏನಾನು ಆಟ ಆಡಿಸ್ತಾರೆ?
ಸ್ಕಿಪ್ಪಿಂಗ್ ಆಡಿಸ್ತಾರೆ, ವಾಲಿಬಾಲ್ ಆ ಥರ ಆಟ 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 ಆಡಿಸ್ತಾರೆ ಸರ್. ಖೋ ಖೋ, ಕಬಡ್ಡಿ ಆ ಥರ ಆಟ ಆಡಿಸ್ತಾರೆ ಸರ್.
ಹಾಂ
ಇಲ್ಲಿ ಮಕ್ಕಳಿಗೆ ಫಸ್ಟ್ ನಾವು ಉತ್ತಮ ಶಿಕ್ಷಣ ಕೊಡ್ಬೇಕನ್ನೋದೇ ನಮ್ಮ ಉದ್ದೇಶ ಸರ್.
ಹ್ಞೂ ಹ್ಞೂ
ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿ ಮಾಡ್ಬೇಕನ್ನೋದು ನಮ್ಮ ಸಾರ್ ಕೂಡ ಅದೇ ಇಂಟಿಮೇಷನ್ ಇಟ್ಕೊಂಡೆ ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಶಿಕ್ಷಣ ಪಡ್ಕೋಬೇಕಂತ ಕೇವಲ ದುಡ್ಡಿಂದ ಅಷ್ಟೇ ಅಲ್ಲ ಸರ್. ಅಲ್ಲಿ ಮುಖ್ಯವಾಗಿ ಏನು ಬರ್ತದೆ ಅಂದರೆ ಶಿಕ್ಷಣದ ಬೇರುಗಳು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತವೆ ಸರ್. ಶಿಕ್ಷಣ ಬೇರೆ ಎಷ್ಟು ಗಟ್ಟಿಯಾಗಿರ್ತದೋ ಅದ್ರ ಫಲ ಅಷ್ಟೇ ಸಿಹಿಯಾಗಿರ್ತದೆ. ಹಂಗಾಗಿ ಇಲ್ಲಿ ಸಾರು ಅತ್ಯಂತ ಎಮರವಾಗಿ ಬೆಳೆದಿದ್ದಾರೆ. ನಾವು ರೆಂಬೆ ಕೊಂಬೆಗಳಷ್ಟೇ, ಅದ್ರ ಫಲ ಮಕ್ಕಳು. ಅದನ್ನು ಉಣಬಡಿಸ್ತಕ್ಕಂಥವ್ರು ನಾವು, ಊಟ ಮಾಡುವಂಥವ್ರು ಅವರು.
ಹ್ಞೂ ಹ್ಞೂ
ಎಲ್ಲ ಪೋಷಕರಿಗೆ ಅದು ಆಲ್ಮೋಸ್ಟ್ ಆಲ್ ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಹೆಲ್ಪ್ ಆಗಿದೆ ಸರ್. ಸಾರ್ ಯಾವುದೇ ಕೆಲಸ ಮಾಡಲಿ, ಎಡಗೈಲಿ ಕೊಟ್ಟಿರ್ತಕ್ಕಂಥ ಬಲಗೈಗೆ, ಬಲಗೈ ಕೊಟ್ಟಿರ್ತಕ್ಕಂಥ ಎಡಗೈಗೆ ಯಾವುದಕ್ಕೂ ಗೊತ್ತಾಗಬಾರ್ದು. ನಾನು ಮಾಡೋ ಕೆಲಸ ಜನರಿಗೆ ಗೊತ್ತಿರಬೇಕು, ಅವ್ರ ಮನಸ್ಸಲ್ಲಿ ಇರಬೇಕು. ಕೇವಲ ಬ್ಯಾನರ್ಗಳಿಂದ, ಯಾವುದೋ ಸಂಭಾಷಣೆಯಿಂದ, ಪಾಂಪ್ಲೆಟ್ಸಿಂದ ಅಲ್ಲ. ನಾನು ಮಾಡೋ ಕೆಲಸ ಯಾವಾಗಲೂ ಕೂಡ ಹಂಗೆ ಇರ್ಬೇಕಂತ ಅವ್ರ ಉದ್ದೇಶ ಸರ್.
ನಮಗೆ ಇದುವರೆಗೆ ಆತನು ಏನು ಏನೇ ಕೇಳಿರಲಿ, ಒಂದಿನ ಎರಡು ದಿನ ಲೇಟ್ ಆಗ್ಬೋದು ಅಷ್ಟೇ, ಬಟ್ ಅದನ್ನು ನೆರವೇರಿಸಿದ್ದಾರೆ. ನಮ್ಮದು ಅಂತಲ್ಲ, ಯಾವುದೇ ನಮ್ಮ ಟೀಚರ್ ಏನೇ ಹೇಳಿರಲಿ, ಬಟ್ ಟೈಮ್ ಇದೇ ಟೈಮ್ಗೆ ಆಗುತ್ತಂತಲ್ಲ, ಒಂದಿನ ಎರಡು ದಿನ ಲೇಟ್ ಆದ್ರೂ ಅದನ್ನು ಸಂಪೂರ್ಣ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಏನು ಈ ಶಾಲೆ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಏನು ಕೆಲಸ ಮಾಡ್ತಿದ್ರು ಶಿವಕುಮಾರ್?
ಅದಕ್ಕಿಂತ ಮುಂಚೆಗೆ ಒಂದು ಇದಿತ್ತು ಸರ್ ಅವ್ರದ್ದು ಸೊಸೈಟಿ ಟೈಪು.
ಹ್ಞೂ
ಅದು ಏನೋ ಪ್ರಾಬ್ಲಮ್ ಆಯಿತು, ಅದನ್ನು ಕ್ಲೋಸ್ ಮಾಡಿದರು.
ಹ್ಞೂ
ಇದನ್ನು ತಗೊಂಡ್ಮೇಲೆ ಅದನ್ನು ಕ್ಲೋಸ್ ಮಾಡಿದರು.
ಹ್ಞೂ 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 ಹಿಂಗೆ ಸ್ವಲ್ಪ ಏನಾದರೂ ವೆರೈಟಿ ಕಾಣುತ್ತಾ ಸ್ವಲ್ಪ ಸರ್ದು?
ನಮಗೇನು ಕಾಣಂಗಿಲ್ಲ ಸರ್, ಮೊದಲಿದ್ದಾಗ ಗೊತ್ತಲ್ಲ ಸರ್, ಹಂಗಾಗಿ ಕಾಣಂಗಿಲ್ಲ.
ಹ್ಞೂ ಯಾಕೆ ಕಾಣ್ತಾ ಇಲ್ಲ ಅದು ಅಂತ?
ಅಲ್ಲ, ಮೊದಲಿದ್ದ ಏನಾದರೂ ಚೇಂಜಸ್ ಆಗಿದ್ರೆ ಇವಾಗ ಕಾಣ್ತಿತ್ತು ಸರ್.
ಹ್ಞೂ ಹ್ಞೂ
ಮೊದ್ಲು ಹೆಂಗಿದ್ದಾರೆ ಹಂಗೆ ಇದ್ದಾರೆ ಸರ್ ಈಗ.
ಯಾಕೆ ಇರ್ಬೇಕಾಗಿತ್ತು ಹಿಂಗೆ ಇವರು? ಈಗ ಸಾವಿರ ಮಕ್ಕಳು ಇರ್ಬೋದು, ಆರುನೂರು ಮಕ್ಕಳು ಇದ್ದಾವೆ.
ನಾ ಅವಾಗಲೇ ಹೇಳಿದ್ನಲ್ಲ. ಹ್ಞೂ
ಅವಾಗ ಮೂವತ್ತು ಮಕ್ಕಳಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಮಾಮೂಲಿ ಇದ್ದರು, ಸೈಲೆಂಟ್ ಇದ್ದರು. ಇವಾಗ ಒಂದು ಆರುನೂರು ಮಕ್ಕಳು ರೀ, ಏನು ರೀ ಇಂಥ ಹಳ್ಳಿಯಲ್ಲಿ?
ಅಲ್ಲ, ಮಕ್ಳು ಮಕ್ಳ ಸಂಖ್ಯೆ ಜಾಸ್ತಿ ಆದತ್ಲೆ ಅಹಂ ಬರ್ಬೇಕಂತೇನಿಲ್ಲಲ್ಲ ಸರ್.
ಹ್ಞೂ
ಈಗ ಅದು ಮೊದಲಿದ್ದ ಬಂದ್ಬಿಟ್ಟಿರುತ್ತೆ, ಇನ್ನು ಮಧ್ಯದಲ್ಲಿ ಬರೋದು ಸಮಸ್ಯೆ.
ಹ್ಞೂ ಹ್ಞೂ ಏನು ಹೇಳ್ತಾರೆ ಸರ್ ಮಕ್ಕಳ ಪೋಷಕರು ಏನು ಬರ್ತಾರಲ್ಲ, ಏನೆಲ್ಲ ಹೇಳ್ತಾರೆ ಶಾಲೆ ಬಗ್ಗೆ?
ಅವ್ರು ಮೊದಲಿದ್ದ ಅಲ್ಲ ಹೇಳ್ತಾರೆ ಸರ್. ನಮ್ಮದು ಒಂದು ಸ್ವಲ್ಪ ಪ್ರಾಬ್ಲಮ್ ಏನಂದರೆ ಬಿಲ್ಡಿಂಗ್ ಪ್ರಾಬ್ಲಮ್ ಐತೆ, ಕಂಪ್ಲೇಂಟು ಸ್ವಲ್ಪ.
ಹ್ಞೂ ಹ್ಞೂ
ಈ ಸರಿ ಮಾಡ್ತೀನಿ ಅಂತ ನಮ್ಮ ಸಾರುನು ಭರವಸೆ ಕೊಟ್ಟಿದ್ದಾರೆ. ಬಿಲ್ಡಿಂಗು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾರೆ, ಆದರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಹಾಂ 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 ಹಾಂ
ಈಗ ಒಂದು ಸ್ವಲ್ಪ ಸಮ್ಮರಲ್ಲಿ ಈಗೇನು ಪ್ರಾಬ್ಲಮ್ ಆಗಲ್ಲ ಸರ್, ಸಮ್ಮರಲ್ಲಿ ಸ್ವಲ್ಪ ಇದು ಸೀಟಲ್ಲ ಸ್ವಲ್ಪ ಮಕ್ಳಿಗೆ.
ಇವತ್ತು ಶಾಲೆಯಲ್ಲೆಲ್ಲ ಅವ್ರ ಮನೆಯಲ್ಲಿ ಕೂಡ ಯಾರೇ ಒಂದಿಷ್ಟು ಮನೆಗೆ ಹೋಗಲಿ, ಅವರ ಕುಟುಂಬದವರಾಗಿರ್ಬೋದು, ಅವ್ರ ತಾಯಿಯವರಾಗಿರ್ಬೋದು, ಸಂಸ್ಕಾರ ಜೊತೆ ಏನು ಅನ್ನ, ಹೊಟ್ಟೆ ಹಸಿದ ಹೊಟ್ಟೆಗೆ ಅನ್ನ ಅಥವಾ ನೀರು ಕೊಡ್ತಕ್ಕಂಥ ಒಂದು ಸಂಸ್ಕಾರ ಇಟ್ಕೊಂಡು ಬಂದಿರ್ತಕ್ಕಂಥ ಇವತ್ತು ಕುಟುಂಬ ಸ್ನೇಹಿತರು.
ಸರ್, ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ನಾವು ತಂದೆ ಹೆಸರು ಚೆನ್ನಪ್ಪ, ದೇವಲಾಪುರ. ನಾವು ರೈತಾಪಿ ವರ್ಗದಿಂದನೇ ಬಂದಿರೋದು. ಮೇನ್ ನನ್ನ ಕಾನ್ಸೆಪ್ಟು ಶಾಲೆ ಪ್ರಾರಂಭ ಮಾಡ್ಬೇಕಂತ ಯಾಕೆ ಉದ್ದೇಶ ಬಂತಂದರೆ, ಇಲ್ಲಿ ನೇತಾಜಿ ಶಿಕ್ಷಣ ಸಂಸ್ಥೆ ಆಲ್ರೆಡಿ ನಡೀತಾ ಇತ್ತು. ಆ ಸಂಸ್ಥೆ ಮುಚ್ಚುವ ಹಂತದಾಗ ಬಂದಿತ್ತು. ನಮ್ಮ ದೇವಲಾಪುರದ ನಿಕ್ಷೆ ಒಂದು ಸಂಸ್ಥೆ ಇದ್ದು ಇಷ್ಟು ಜನ ವ್ಯಕ್ತಿಗಳಿದ್ದರೂ ಕೂಡ ಆ ಸಂಸ್ಥೆನ ಮುಚ್ಚಬೇಕಂತಂದ್ರೆ ಯಾಕೋ ಮನಸ್ಸಿನ ನೋವು ಕಾಣಿಸ್ತು. ಅದಾದ ಮೇಲೆ ಎಲ್ಲ ಮಕ್ಕಳು ಸಿಟಿಗೆ ಹೋಗಿ ಎಜುಕೇಷನ್ ತೊಗೋಬೇಕಾಯ್ತು. ಇದಕ್ಕಿಂತ ಮುಂಚೆಗೆ ಯಾವ ಸ್ಕೂಲ್ಗಳು ಹಳ್ಳಿ ಭಾಗದಾಗ ನಮ್ಮ ಊರಾಗ ಯಾವುದೂ ಸ್ಕೂಲ್ ಇದ್ದಿಲ್ಲ. ಎಲ್ಲರೂ ಏನು ಮಾಡ್ತಾಯಿದ್ರು, ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ತಾಯಿದ್ರು. ಗೌರ್ಮೆಂಟ್ ಸ್ಕೂಲ್ ಆಗತ್ತಡ ಹೊಲ ಗದ್ದೆ ಅವು ಇವು ಅಂತೇಳಿ ಎಲ್ಲ ಬರೇ ರೈತಾಪಿ ವರ್ಗದ ಇರೋದ್ರಿಂದ ಎಜುಕೇಷನ್ ಅವೇರ್ನೆಸ್ ಪೂರ್ತಿ ಕಡಿಮೆ ಇತ್ತು. ಬಾಲ್ಯ ವಿವಾಹಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು, ಎಜುಕೇಷನ್ ಅವೇರ್ನೆಸ್ ಕಡಿಮೆ ಇತ್ತು. ಆ ಟೈಮ್ನಾಗ ನಮ್ಮ ನಾವು ದುಡಿಯೋಕೆ ನೂರಾರು ಅವಕಾಶಗಳಿದ್ದಾವೆ ಸಮಾಜದಲ್ಲಿ. ಆದರೆ ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ಅಂದಾಗ ನನಗೆ ಕಾನ್ಸೆಪ್ಟ್ ಬಂದಿದ್ದು, ಈ ಮುಚ್ಚೋ ಹಂತದಲ್ಲಿದ್ದ ನೇತಾಜಿ ಶಿಕ್ಷಣ ಸಂಸ್ಥೆಯನ್ನು ಮರುಸ್ಥಾಪನೆ ಮಾಡಿ ಒಂದು ಮಕ್ಕಳಿಗೆ ನಮ್ಮ ಕೈಲಾದಷ್ಟು ಶಿಕ್ಷಣ ಸಂಸ್ಥೆ ಇದು ಮಾಡೋಣ ಅಂತೇಳಿ ನಾನು ಫಸ್ಟ್ ನಮ್ಮ ತಂದೆಯವರ ಜೊತೆ ಡಿಸ್ಕಷನ್ ಮಾಡಿದೆ. ಮಾಡಿದಾಗ ನೀನು ಮಾಡ್ತಾಯಿದ್ದೀ ಸರಿ, ಒಳ್ಳೆಯ ಉದ್ದೇಶ ಮಾಡ್ತಾಯಿದ್ದೀ, ಹಳ್ಳಿ ಇದಕ್ಕಾಗುತ್ತೆ, ನೀನು ಪ್ರಯತ್ನ ಪಡು, ಅದ್ರ ಜೊತೆಗೆ ದುಡ್ಡಿಂದು ಖರ್ಚು ವೆಚ್ಚ ಕೂಡ ನೋಡ್ಕ ಅಂತೇಳಿ ಒಂದು ಸಜೆಸ್ಟ್ ಕೂಡ ಮಾಡಿದರು. ಆಮ್ಯಾಗ ನಮ್ಮ ತಾಯಿ ತಕ ನಾನು ಡಿಸ್ಕಷನ್ ಮಾಡಿದೆ. ನಾವು ಮರು ಏನೂ ಡಿಸ್ಕಷನ್ ಮಾಡಲಿಲ್ಲ, ನೀನು ಮಾಡ್ತಕ್ಕಂಥ ಒಳ್ಳೆಯ ಕೆಲಸ ಇದೆ, ನೀನು ಪ್ರಯತ್ನ ಪಡು ಅಂತೇಳಿ ಅವತ್ತೇ ನಮ್ಮ ತಾಯಿ ಕೊಳ್ಳಾಗಿರ್ತಕ್ಕಂಥ ಚೈನ್ ಕೊಟ್ಟು ಒತ್ತಿಟ್ಟು ಈ ಸಂಸ್ಥೆ ಖರೀದಿ ಮಾಡಿಕೊಂಡು ನಾನು ಸಂಸ್ಥೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಅವತ್ತು ದುಃಖ ಜೊತೆಗೆ ಸಂತೋಷನೂ ಕೂಡ ಆಯಿತು. ಯಾಕಂತಂದರೆ ಇಂಥ ತಂದೆ ತಾಯಿನ ಪಡೆಯೋಕೆ ನಾನು ಕೂಡ ಅದೃಷ್ಟವಂತ.
ಆಮೇಲೆ ನಮ್ಮ ಹಳ್ಳಿ ಭಾಗದಾಗಿರ್ತಕ್ಕಂಥ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಡಬೇಕೆಂಬ ಉದ್ದೇಶಕ್ಕೆ ಪ್ರಯತ್ನ ಪಟ್ಟಾಗ ಸಾಕಷ್ಟು ಸವಾಲುಗಳು ಬಂದವು. ಯಾಕಂದ್ರೆ ಫಸ್ಟಿಗೆ ನಾನು ಪ್ರಯತ್ನ ಪಟ್ಟಾಗ ನಮಗೆ ಕರೆಕ್ಟ್ ಟೀಚರ್ಸ್ ಸಿಗಲಿಲ್ಲ. ಸಮಸ್ಯೆ ಏನಂದ್ರೆ ಕಂಪ್ನಿಯಿಂದ ಟೀಚರ್ಸ್ ಬರಬೇಕಾಯ್ತು. ಅವ್ರಿಗೆ ನಾನು ಕೊಡ್ತಕ್ಕಂಥ ಸ್ಯಾಲ್ರಿ ಕೊಡ್ತಾ ಲೆವೆಲ್ಗೆ ಇದ್ದಿಲ್ಲ ನಾನು. ಯಾಕಂತಂದ್ರೆ ನಾನು ಸ್ಟಾರ್ಟಿಂಗ್ ಸ್ಕೂಲ್ ಫೀಸ್ ಮಾಡಿದಾಗ ಬರೀ ಸಾವಿರ ರೂಪಾಯಿದಿಂದ ಎರಡು ಸಾವಿರ ಸ್ಟಾರ್ಟ್ ಮಾಡಿದೆ ನನ್ನ ಫೀಸು. ಅವರು ಅವಾಗೇ ಕರೆದಾಗ ಹತ್ತು ಸಾವಿರ ಮೇಲೆ ಸಂಬಳ ಕೇಳ್ತಾಯಿದ್ರು. ಆ ಸಂಬಳ ಕೊಡೋಕೆ ನನಗೆ ಆಗಲಿಲ್ಲ. ನಾನು ಮತ್ತೆ ಮಕ್ಕಳಿಗೆ ಎಲ್ಲೋ ಮೋಸ ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅಂತ ಕುಂತ್ಕೊಂಡು ಡಿಸ್ಕಷನ್ ಮಾಡಿದಾಗ ಆಮೇಲೆ ಒಳ್ಳೊಳ್ಳೆ ಎಜುಕೇಷನ್ ಇನ್ಸ್ಟಿಟ್ಯೂಟು ಮ್ಯಾನೇಜ್ಮೆಂಟ್ಗಳು ತಗೋಗಿ ನಾನು ಡಿಸ್ಕಷನ್ ಮಾಡಿದೆ. ಸರ್, ನಾನು ಆಲ್ರೆಡಿ ಸ್ಕೂಲ್ ಮಾಡಿದ್ದೀನಿ, ಹಿಂಗೆ ಸಮಸ್ಯೆ ಇದೆ, ಶಿಕ್ಷಣ ಶಿಕ್ಷಕರ ಸಮಸ್ಯೆ ಇದೆ, ಏನು ಮಾಡ್ಬೋದು ನಾವು ಅಂತ ಡಿಸ್ಕಷನ್ ಮಾಡಿದಾಗ ಅವ್ರು ಹೇಳಿದ್ದು ಏನಂತಂದರೆ, ನೀನು ಸ್ವಾರ್ಥ ಭಾವನೆಯಿಂದ ಮಾಡ್ಲಾರ್ದಂಗೆ ಎಜುಕೇಷನ್ನೇ ಮಾಡ್ತೀಯೇ ಅಂದಾಗ ಕ್ವಾಲಿಫೈಡ್ ಟೀಚರ್ ನೀಡು, ನಿನ್ನ ಕೈಲಾದಷ್ಟು ಶಿಕ್ಷಕರಿಗೆ ಶಿಕ್ಷಣ ಕೊಡೋಕ್ಕೆ ಪ್ರಯತ್ನ ಪಡು ಅಂತ ಹೇಳಿ ಹೇಳಿದಾಗ ನನಗೆ ಎಲ್ಲ ಇಲ್ಲಿವರೆಗೂ ನನ್ನ ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕಂದ್ರೆ ಮೇನ್ ಏನಂದರೆ ಶಿಕ್ಷಕರೇ ಬುನಾದಿ.
ಆಯ್ತಾಯ್ತು.
ಯಾಕಂತಂದರೆ ಅವರು ಏನು ಪ್ರಯತ್ನ ಪಟ್ಟು ಶಿಕ್ಷಕರು ಹುಡುಗರಿಗೆ ಪಾಠ ಮಾಡ್ತಾರೆ, ಆ ಪ್ರತಿಫಲ ನಾನು ಕೂಡ ಒಂದು ಸ್ವಲ್ಪ ತೊಗೊತೀನಿ. ಹಂಗಾಗಿ ಎಲ್ಲ ಟೀಚರ್ಸು ನಮ್ಮ ಎಚ್ ಎಮ್ ಇರ್ಬೋದು, ನಾನು ಎಲ್ಲೇ ಹೊರಗಡೆ ತಿರುಗಾಡಿದ್ರು ಕೂಡ ನಮ್ಮ ನಗರ ಸರ್ ಎ ಇಂದ ಜೆಡ್ವರೆಗೂ ಪ್ರತಿಯೊಂದು ಕೆಲಸ ಕೂಡ ಆತೆ ಮಾಡ್ಕೊಂಡು ಹೋಗ್ತಾನೆ. ನಿಜವಾಗ್ಲೂ ಇಂಥ ಎಚ್ ಎಮ್ ಸಿಕ್ಕಿರೋದು, ಇಂಥ ಟೀಚರ್ ಸಿಕ್ಕಿರೋದು ಭಾಳ ಖುಷಿ. ಆಮೇಲೆ ಮೇನು ನಮ್ಮ ಶಾಲೆ ಖಾಸಗಿ ಶಾಲೆ ಅಂತಂದರೆ ಏನು ಸಿಟಿಯಾಗಿರ್ತಕ್ಕಂಥ ಶಾಲೆಗಿಂತ ನಾವು ಕಮ್ಮಿ ಇಲ್ಲ. ನಮ್ಮ ಮಕ್ಕಳು ಎಜುಕೇಷನ್ ಅವ್ರಿಗಿಂತ ಏನು ಕಡಿಮೆ ಇಲ್ಲ. ಯಾಕಂತಂದರೆ ನಾನು ನಮ್ಮ ಸ್ಕೂಲಿಂದ ಕೆಲವು ಹುಡುಗರು ಸಿಟಿಗೆ ಹೋದಾಗ ಆ ನಮ್ಮ ಶಾಲೆ ಮಕ್ಕಳೇ ಟಾಪರ್ ಆಗಿರೋದು ಟೆಂತಿಗೆ.
ಹ್ಞೂ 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 ಸರಿ.
ಅವಾಗ ಹೇಳಿದಾಗ ಶಿವಕುಮಾರ್ ನಮ್ಮ ಸ್ಕೂಲಾಗ ಅಪ್ ಟು ಬೇಬಿಯಿಂದ ಇಲ್ಲಿವರೆಗೂ ಓದಿದಾಗ ಟಾಪರ್ ಆಗಿ ನಿನ್ನ ಮಕ್ಕಳೇ ಓದ್ತಾರಂದ್ರೆ ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ. ಆಮೇಲೆ ಯಾವುದೋ ಒಂದು ಹಾಸ್ಟೆಲ್ ವಿಸಿಟ್ ಮಾಡಿದಾಗ ನಾನು ಡಿ ಸಿ ಕಮಿಟಿ ಮೆಂಬರ್ ಆಗಿದ್ರಿಂದ ಕೆಲವು ಟೈಮ್ ಹಾಸ್ಟೆಲ್ ಹೋದೆ, ಎಲ್ಲ ವಿದ್ಯಾರ್ಥಿಗಳು ಬಂದು ಸಲ್ಯೂಟ್ ಮಾಡ್ತಾ ಇದ್ರು. ಜೀವಮಾನದಾಗ ಇದಕ್ಕಿಂತ ದೊಡ್ಡ ಸಾಧನೆ ನಂದು ಏನೂ ಬೇಕಿಲ್ಲ ಅಂತ ಅನ್ಕೊಂಡೆ. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನು, ಸಂಸ್ಕಾರ ಕೊಡಬೇಕೆಂಬ ಉದ್ದೇಶದಿಂದ ಈ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರ ಸಹಕಾರ ಕೂಡ ಇದೆ, ಊರಿನವ್ರ ಸಹಕಾರ, ಸುತ್ತಮುತ್ತ ಹಳ್ಳಿ ಸಹಕಾರ, ಸಹಕಾರದಿಂದ ಒಂದು ಒಳ್ಳೆ ಉನ್ನತ ಮಟ್ಟಕ್ಕೆ ದಾಪುಗಾಲು ಇಡ್ತಾ ಇದ್ದೀನಿ, ಒಂದು ಹೆಜ್ಜೆ ಇಡ್ತಾ ಇದ್ದೀನಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್. ನನ್ನ ಮೇನ್ ಉದ್ದೇಶ ನನ್ನಿಂದ ಜನರಿಗೆ ಏನು ಅನುಕೂಲ ಆಗುತ್ತೆ, ಸವಲತ್ತುಗಳು ಏನು ಸಿಗುತ್ತೆ, ಅದಕ್ಕೆ ಪ್ರಯತ್ನ ಪಡ್ತೀನಿ ಸರ್ ನಾನು. ಯಾಕಂದರೆ ನನಗೆ ಸರ್ಕಾರ ನಾಮನಿರ್ದೇಶನ ಮಾಡಿ ಶ್ರೀಕೃಷ್ಣದೇವರಾಯ ಯೂನಿವರ್ಸಿಟಿ ಸಿಂಡಿಕೇಟ್ ಸದಸ್ಯ ಮಾಡಿದರು ಸರ್. ನಾನು ಮಾಡ್ತಕ್ಕಂಥ ಸಮಾಜ ಸೇವೆ ನೋಡಿ ಡಿ ಸಿ ಕಮಿಟಿ ಸದಸ್ಯ ಮಾಡಿದ್ದಾರೆ ಸರ್. ಅಟ್ರಾಸಿಟಿ ಕೇಸಸ್ ಅಟೆಂಡ್ ಮಾಡೋ ಕಮಿಟಿ ಸದಸ್ಯನೂ ಮಾಡಿದ್ದಾರೆ. ಹಂಗಾಗಿ ಆ ಕಮಿಟಿಯಿಂದ, ಯೂನಿವರ್ಸಿಟಿಯಿಂದ ಮಕ್ಕಳಿಗೆ ಏನೇನು ಅವಕಾಶಗಳಿದಾವೋ, ನಾನೇನಂದರೆ ಕಟ್ಟ ಕಡೆ ವ್ಯಕ್ತಿ ಕೂಡ ಸರ್ಕಾರದ ಸವಲತ್ತುಗಳು ಸಿಗಬೇಕು. ಅದ್ರ ಜೊತೆಗೆ ನಮ್ಮ ಕೈಲಾದಷ್ಟು, ಅಂದರೆ ನನ್ನ ನಾನು ಹತ್ತು ರೂಪಾಯಿ ದುಡಿದೀನಿ ಅಂದರೆ ಎರಡು ರೂಪಾಯಿ ಆದರೂ ಸಮಾಜಕ್ಕೆ ಖರ್ಚು ಮಾಡ್ಬೇಕು ಅಂತ ನನ್ನ ಉದ್ದೇಶ
ಇಷ್ಟು ನೀವೇನು ಸಹಾಯ ಮಾಡಿದ್ರಿ, ಅದರಲ್ಲಿ ಎದ್ದು ಕಾಣ್ತಾ ಇರೋದು ಇವತ್ತಿಗೂ ಕಣ್ಣಿಗೆ ಜನಕ್ಕೆ ಕಣ್ಣಿಗೆ ಕಟ್ತಕ್ಕಂಥದ್ದು ಅಂದರೆ ಸರ್ಕಾರಿ ಶಾಲೆ ಮಕ್ಕಳನ್ನ ಗುರುತಿಸಿ ಅವರಿಗೆ ನೀವು ಸನ್ಮಾನ ಮಾಡಿರೋದು, ಗೌರವ ಕೊಡ್ತಕ್ಕಂಥದ್ದು, ಸಹಾಯ ಮಾಡಿರೋದು.
ಸರ್. ಇಲ್ಲಿ ಏನಾಗ್ತಾ ಇದೆ, ನಮ್ಮ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ಅನ್ನೋದಕ್ಕಿಂತ ಕೆಲವರು ಎಷ್ಟೋ ಮಕ್ ತಂದೆ ತಾಯಿಗೆ ಸರ್ಕಾರ ಖಾಸಗಿ ಶಾಲೆ ಓದ್ಸೋಕೆ ಅಮೌಂಟ್ ಇರಲ್ಲ. ಆ ಮಕ್ಕಳನ್ನು ಕೂಡ ನಾವೇ ಕೇರ್ ಮಾಡ್ಬೇಕು ತಾನೆ. ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಜವಾಬ್ದಾರಿ ಕೂಡ ಅದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಂತಂದರೆ ನಮ್ಮ ಕೈಲಾದಷ್ಟು ನಾವು ನೋಟ್ ಪುಸ್ತಕ ಕೊಡೋದಿರ್ಬೋದು, ಮಕ್ಕಳಿಗೆ ಟೈ ಬೆಲ್ಟ್ ಕೊಡೋದಿರ್ಬೋದು. ಶಿಕ್ಷಕರು ಬಂದು ಕೇಳಿದಾಗ ನಮ್ಮ ವಿದ್ಯಾರ್ಥಿಗಳಿಗೆ ಅವಕಾಶ ಇತ್ತಪ್ಪ ಇದು ಮಾಡಿಕೊಡ್ರಿ. ಒಂದ್ಸರಿ ಟೋಟ್ಲ್ ನೈನ್ತು ಟೆಂತ್ದು ಟೋಟಲಿ ಸ್ಕೂ ಸ್ಕೂಲ್ ಫೀಸ್ ಒಂದ್ಸರಿ ಕಟ್ಟಿದ್ದೆ. ಒಂದ್ಸರಿ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾಗ ಮಕ್ಕಳಿಗೆ ಕರೆಕ್ಟ್ ಊಟಕ್ಕೆ ತಟ್ಟೆ ಇದ್ದಿಲ್ಲ, ಎಲ್ಲ ಹುಡುಗರಿಗೆ ತಟ್ಟೆ ಕೊಡಿಸ್ದೆ. ಆ ಟೈಪ್ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತಾ ಇರ್ತೀನಿ ಸರ್.
ಬಹುಶಃ ಇಲ್ಲಿ ಬಂದ್ಬಿಟ್ಟು ತಮ್ಮ ತಾಯಿಯವರು ಕೂಡ ಯಾವುದೋ ಮಕ್ಕಳನ್ನ ಕರ್ಕೊಂಡು ಸುಧಾರಿಸ್ತಾ ಇರ್ತಕ್ಕಂಥದ್ದು ನಾನು ಒಳ್ಳೆ ಕ್ಲಿಪ್ ನೋಡಿದೆ ನಾನು ಅದನ್ನ ಮೆಸೇಜ್. ತಾವು ಹೇಳ್ಬೋದಾಗಿತ್ತು, ಒಂದು ಒಂದು ಅಧ್ಯಕ್ಷ ಸ್ಥಾನ ಇದೆ ಅಮ್ಮ ನಿನಗೆ, ಒಂದು ಚೇಂಬರ್ ಇರಬೇಕು, ಒಂದು ಆಫೀಸ್ ಇರಬೇಕು, ಒಬ್ಬ ಬೋರ್ಡ್ ಮಾಡಿಸ್ಕೊಡ್ತೀನಿ.
ಹ್ಞೂ ನಮ್ಮ ತಾಯಿಯವರು ಯಾವತ್ತೂ ಕೂಡ ಅಧಿಕಾರದ ಆಸೆಗೆ ಬಿದ್ದಾರಲ್ಲ ಸರ್. ಆಮೇಲೆ ನಾನು ಹಿಂಗೆ ಇರ್ಬೇಕಂತ ಈಗಲೂ ಕೂಡ ಆಯಾದವ್ರ ಜೊತೆ ಸೇರಿ ಗಿಡಗಳು ಕ್ಲೀನ್ ಮಾಡೋದು, ನೀರು ಹಾಕೋದು, ಗಿಡಗಳಿಗೆ ನೀರು ಬಿಡ್ತಕ್ಕಂಥದ್ದು, ವಾಶ್ರೂಮ್ ಕ್ಲೀನ್ ಮಾಡೋದಿರ್ಬೋದು, ಮಕ್ಕಳನ್ನ ಇದು ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಎ ಇಂದ ಜೆಡ್ವರೆಗೂ ಜವಾಬ್ದಾರಿ ಅವರೇ ತೊಗೊತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದ್ರ ಜೊತೆಗೆ ನಮ್ಮ ತಮ್ಮನವ್ರ ಸಹಕಾರ ಕೂಡ ಅತಿ ಮುಖ್ಯ ಇದೆ ಸರ್ ನನಗೆ.
ಹ್ಞೂ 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 ಏನು ಇಲ್ಲಿ ಮುಂದೆ ಪ್ರಾಬ್ಲಮ್ ಇದೆ ಸರ್, ಏನು ಅಂದ್ಕೊಂಡು ಏನು ಮಾಡ್ಬೇಕು ಅಂದ್ಕೊಂಡು?
ಈಗ ನನ್ನ ಕಾನ್ಸೆಪ್ಟ್ ಒಂದೇ ಸರ್, ಸಿಟಿಗಿಂತ ನಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕು. ಅದ್ರ ಜೊತೆಗೆ ನಾವೇನು ಮೂಲಭೂತ ಸೌಲಭ್ಯಗಳಲ್ಲಿ ಸ್ವಲ್ಪ ನನ್ಗೆ ಕಡಿಮೆ ಇದೆ, ನನ್ನ ಸ್ಕೂಲ್ ಬೇರೆ ಸ್ಕೂಲಿಗೆ ಕಂಪೇರ್ ಮಾಡಿದರೆ ಕಡಿಮೆ ಇದೆ. ಆ ನಾನು ಈಗೇನು ತಪ್ಪು ಮಾಡಿದ್ದೀವಿ, ಏನು ಸವಲತ್ತುಗಳಿಲ್ಲ, ಆ ಸವಲತ್ತುಗಳನ್ನು ಮುಂದಿನ ವರ್ಷದಲ್ಲಿ ಆದಷ್ಟು ಬೇಗ ಕ್ಲಿಯರ್ ಮಾಡ್ಬೇಕಂತ ನನ್ನ ಉದ್ದೇಶ ಇದೆ. ಎಲ್ಲ ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಹಾಗೂ ಪೋಷಕರಿಗೂ ಹಾಗೂ ಶಿಕ್ಷಣ ಇಲಾಖೆಯವ್ರಿಗೂ ಹಾಗೂ ಮಾಧ್ಯಮದವ್ರಿಗೂ ಕೈಮುಖ ಮುಖಾಂತರ ಕೇಳ್ಕೊಳ್ಳೋದೇನಂತಂದರೆ, ನನ್ನ ಶಾಲೆ ಅಭಿವೃದ್ಧಿಗೆ ಇಲ್ಲಿವರೆಗೂ ಯಾವ ರೀತಿ ಸಹಕಾರ ನೀಡಿದಿರಿ, ಮುಂದೆ ರೀತಿ ಮುಂದೆ ಇದೇ ರೀತಿ ಸಹಕಾರ ನೀಡಿ ನಮ್ಮ ಸಂಸ್ಥೆ ಬೆಳವಣಿಗೆ ಕಾರಣ ಆಗ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. Thank you sir.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.